ಇಬ್ರು ಮುಖ ಮುಚ್ಕೊಂಡ್ರೆ.
ಏ, ಯಾರು ಮರೆ ನೀವೆಲ್ಲ? ಆ?
ನಮ್ಮ ಮನುದು ಡೈಲಿ ರೊಟೀನ್ ಏನಿರುತ್ತೆ ಅಂದ್ರೆ, ಬೆಳಗ್ಗೆ ಎದ್ದು ಜಿಮ್ಗೆ ಹೋಗು,
ತಿನ್ನೋದು, ಮನೆಗೆ
ನೀರ್ ತಗೊಂಡ್ ಬಾ, ನಮ್ಮಮ್ಮ ಸ್ಕೂಲಿಗೆ ಡ್ರಾಪ್ ಮಾಡು.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಸೀಮಂತ ಫಂಕ್ಷನ್ಗೆ ಸ್ಯಾರಿ ಶಾಪಿಂಗ್ ಅಂತ ಹೇಳಿ ಕಲ್ಲೂರಿಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಸೀಮಂತ ಯಾರಿಗೆ ಎಷ್ಟೆಲ್ಲ ಸೀರೆ ತೊಗೊಂಡ್ವಿ ಅನ್ನೋದನ್ನು ನಾನು ಕೊನೆಯಲ್ಲಿ ರಿವೀಲ್ ಮಾಡ್ತೀನಿ, ಯಾಕೆಂದರೆ ನೀವು ಅಲ್ಲಿವರೆಗೂ ವಿಡಿಯೋನ ನೋಡಬೇಕು ಅದಕ್ಕೆ. ಆ್ಯಂಡ್ ನಾವು ಕಲ್ಲೂರಿಗೆ ರೀಚ್ ಆದ್ವಿ. ಅಲ್ಲಿ ನಮ್ಮ ಕ್ಯಾಮ್ರಾಮ್ಯಾನ್ ಇಳೀರಿ ಕೆಳಕ್ಕೆ. ನೆಕ್ಸ್ಟ್ ಇಲ್ಲಿಂದ ಅವನ ಕೈಗೆ ಶಿಫ್ಟ್ ಆಗುತ್ತೆ ಫೋನ್. ಇಲ್ಲಿರೋದು ಡ್ರೆಸ್ ಅಂತಿರೋದು ಡ್ರೆಸ್ಗಳು. ಮಮ್ಮಿ ಅದಕ್ಕೆ ಸೀರೆನೇ ಬೇಡ, ನಾನು ಡ್ರೆಸ್ ಸೆಕ್ಷನಲ್ಲಿ ಇರ್ತೀನಿ. ನಮ್ಮ ಅಮ್ಮಂಗೆ ಡ್ರೆಸ್ಗಳಂದ್ರೆ ಭಾಳ ಇಷ್ಟ ಸೀರೆಗಿಂತ. ಎಂಟ್ರೆನ್ಸಲ್ಲಿ ಬರಬೇಕಾದ್ರೇ ಕೇಳ್ತಾ ಇದ್ರು, ನೀವು ಸೀರಿಯಲಲ್ಲಿ ಮಾಡ್ತೀರಾ ಅಲ್ವಾ ಅಂತ. ಆ್ಯಂಡ್ ವಾಯ್ಸ್ ಕೇಳಿಸ್ಕೊಂಡು ಕನ್ಫರ್ಮ್ ಮಾಡಿಕೊಂಡ್ರು, because ನಾನು ವಿತ್ ಮೇಕಪ್ಪೇ ಒಂಥರ ಕಾಣ್ತೀನಿ, ವಿತೌಟ್ ಮೇಕಪ್ಪೇ ಒಂಥರ ಕಾಣ್ತೀನಿ. ಆ್ಯಂಡ್ ಎಲ್ಲರೂ ತುಂಬ ಖುಷಿಪಟ್ಟರು.
ಒಬ್ಬೊಬ್ಬ ಲಾಟ್ರಿ.
ಕಲ್ಲೂರಲ್ಲಿ ನಾವು ಫಸ್ಟ್ ಹೋಗಿದ್ದ ಶಾಪ್ ಬಂದು ಕೆ ವಿ ಚಂದ್ರಯ್ಯ ರೇಷ್ಮೆ ಮಹಲ್ ಅಂತ. ಓ ಮೈ ಗಾಡ್, ಇಲ್ಲಂತೂ ಎಷ್ಟು ವೆರೈಟಿ ಆಫ್ ಕಲೆಕ್ಷನ್ಸ್ ಇತ್ತು ಅಂದ್ರೆ ಯಾವ್ದನ್ ತಗೊಳ್ಳೋದು ಯಾವ್ದನ್ ಬಿಡೋದು ಅಂತ ನಮ್ಗೆ ಕನ್ಫ್ಯೂಷನ್ ಆಗ್ಬಿಟ್ಟಿತ್ತು, ಅಷ್ಟು ಕಲೆಕ್ಷನ್ಸ್ ಇತ್ತು. ಅಂಡ್ ನಮ್ಗೆ ಯಾವ ರೀತಿ ಕಾಂಬಿನೇಷನ್ ಸ್ಯಾರೀಸ್ ಬೇಕು ಎಲ್ಲಾ ರೀತಿ ಕಾಂಬಿನೇಷನ್ ಸ್ಯಾರೀಸ್ ಅವ್ರ ಹತ್ರ ಅವೈಲಬಲ್ ಇದೆ. ಅಂಡ್ ನಿಮ್ಮ ಮನೇಲಿ ಯಾವ್ದಾದ್ರು ಫಂಕ್ಷನ್ ಇದ್ರು ನೀವು ಖಂಡಿತ ಕೆ ವಿ ಚಂದ್ರಯ್ಯ ರೇಷ್ಮೆ ಮಹಲ್ಗೆ ವಿಸಿಟ್ ಮಾಡಿ. ಅಂಡ್ ಇಲ್ಲಿ ಬಂದು ನಿಂತಿದ್ದ ಅಂಟಿ ಬಂದು ಎಂಟ್ರೆನ್ಸ್ ಇಂದಾನೆ ಕೇಳ್ತಾ ಇದ್ರು, ಈ ಸೀರಿಯಲ್ ಅಲ್ಲಿ ಮಾಡ್ತೀರಾ ಅಲ್ವಾ ಅಂತ ಹೇಳಿ. ಬಟ್ ಸೆಲ್ಫಿ ತಗೊಳ್ಳೋದಕ್ಕೆ ನಾನೇನ್ ಅನ್ಕೋತೀನೋ ಅಂತ ಹೇಳಿ ಅವರೇ ಅನ್ಕೊಂಡು ಸುಮ್ಮನೆ ನಿಂತಿದ್ರು. ಅದಾದ್ಮೇಲೆ ಮಾತಾಡ್ಸಿದ್ರು, ಸೆಲ್ಫಿ ಕೊಟ್ಟೆ, ತುಂಬಾ ಖುಷಿ ಆದ್ರು. ಅಂಡ್ ನಮಗೂ ಖುಷಿಯೇನೆ ಅಲ್ವಾ. ಏನ್ ಫಂಕ್ಷನ್ ಇದೆ, ಯಾವ ಕಾರಣಕ್ಕೆ ಸ್ಯಾರಿ ಪರ್ಚೇಸಿಂಗ್ ಅಂತೆಲ್ಲ ಕೇಳ್ತಾ ಇದ್ರು ಅವರು.
ಎಲ್ಲರೂ ತುಂಬ ಖುಷಿ ಪಟ್ಟರು ನಾನು ಹೋಗಿದ್ದಕ್ಕೆ.
ಹಾ ಹಾ ಹಾ, ಎಂತ ಅತಿಥಿ ಸತ್ಕಾರ!
ಆ್ಯಕ್ಚುಲಿ ಪ್ರಾಮಿಸ್, ನಾನು ಹೋಗಿದ್ದು ಯಾವುದೇ ಪ್ರಮೋಷನ್ ಬೇಸ್ ಮೇಲಲ್ಲ, ನನ್ನ ಪರ್ಸ್ನಲ್ ಪರ್ಚೇಸ್ಗೋಸ್ಕರ ನಾನು ಹೋಗಿದ್ದಿದ್ದು. ಆ್ಯಂಡ್ ಎರಡು ಸೀಮಂತ ಇತ್ತು, ಆ್ಯಂಡ್ ಮದುವೆ ಫಂಕ್ಷನ್ ಇತ್ತು, ಆ್ಯಂಡ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮತ್ತೆ ಮತ್ತೆ ಹೋಗಿ ಶಾಪಿಂಗ್ ಮಾಡೋಷ್ಟು ಟೈಮ್ ಇರಲಿಲ್ಲ. ಸೊ ಎಲ್ಲದಕ್ಕೂ ಸೇರಿ ಅಂತ ಹೇಳಿ ಒಂದೇ ಸಲ ಶಾಪಿಂಗ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳಿ ಹೋಗಿದ್ವಿ ನಾವು. ಆ್ಯಂಡ್ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ನಿಮ್ಮ ಮನೇಲೂ ಯಾವುದೇ ರೀತಿಯ ಫಂಕ್ಷನ್ ಇದ್ರು ಕಲ್ಲೂರಲ್ಲಿರುವಂತಹ ಕೆ ವಿ ಚಂದ್ರಯ್ಯ ರೇಷ್ಮೆ ಮಹಲ್ಗೆ ಭೇಟಿ ಕೊಡಿ. ಆ್ಯಂಡ್ ಇವರ ಬ್ರಾಂಚು ದೊಡ್ಡಬಳ್ಳಾಪುರದಲ್ಲಿ ಕೂಡ ಇದೆ, ಅಲ್ಲೂ ಕೂಡ ನೀವು ಹೋಗಿ ಭೇಟಿ ಕೊಡಿ. ಆ್ಯಂಡ್ ಒಬ್ಬ ಆರ್ಟಿಸ್ಟ್ಗೆ ಇದಕ್ಕಿಂತ ಬೇರೆ ಏನು ಬೇಕು ಅಲ್ವಾ? ನನಗಂತೂ ತುಂಬ ಖುಷಿ ಆಯಿತು, because ನೀವೆಲ್ಲರೂ ತುಂಬ ನನಗೆ ಪ್ರೀತಿ ತೋರಿಸ್ತಿದ್ದೀರಾ. Thank you so much. And ಅಲ್ಲಿ workers sixty five to seventy members ಇದ್ದಾರೆ. ಆ್ಯಂಡ್ ಎಲ್ರಿಗೂ ಫೋಟೋ ಕೊಡೋ ಅಷ್ಟರಲ್ಲಿ ಜೊತೆಲಿ ಬಂದಿದ್ದವರೆಲ್ಲ ಸ್ಯಾರಿನ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ರು. ನಾನು ನೋಡ್ತಾ ಇದ್ದೆ ಯಾವ್ದು ಸೂಟ್ ಆಗುತ್ತೆ ನನಗೆ ಅಂತ. ನೋಡಿ, ನೀವೇ ಹೇಳಿ, ಒಂದಷ್ಟು ಸ್ಯಾರೀಸ್ ಟ್ರಯಲ್ ನೋಡಿದೀನಿ ಯಾವ ಕಲರ್ ನನಗೆ ಸೂಟ್ ಆಗುತ್ತೆ ಅಂತ. ಆ್ಯಂಡ್ ನಾನು ಲಾಸ್ಟಲ್ಲಿ ಹೇಳ್ತೀನಿ ಯಾವ್ದನ್ನ ಸೆಲೆಕ್ಟ್ ಮಾಡ್ಕೊಂಡೆ ಅಂತ. ಅಷ್ಟರಲ್ಲಿ ನೀವೇ ಹೇಳಿ ನನ್ಗೆ ಯಾವ್ದು ಚೆನ್ನಾಗಿ ಕಾಣ್ತಿತ್ತು ಅಂತ, ಓಕೆನಾ? ಆ್ಯಂಡ್ ನಮ್ಮಮ್ಮ ಪಾಪ ನಾನೇ ಅವ್ರಿಗೆ ಸೆಲೆಕ್ಟ್ ಮಾಡಲಿ ಅಂತ ವೆಯ್ಟ್ ಮಾಡ್ತಿದ್ರು ಅಷ್ಟೊತ್ತು. ನಾನೀಗ ವಿಡಿಯೋದಲ್ಲಿ ಅದು ತುಂಬ ಸ್ಪೀಡಲ್ಲಿ ತೋರಿಸಿದ್ದೀನಿ ನಿಮಗೆ. ಏನಿಲ್ಲ ಅಂದರೂ ಒಂದು ಟ್ವೆಂಟಿ ಫೈವ್ ಮಿನಿಟ್ಸ್ ನನಗೆ ಫೋಟೋಸ್ ಕೊಡೋದೇ ಆಗಿತ್ತು ನನಗೆ. ಪಾಪ ಅಲ್ಲಿವರೆಗೂ ನಮ್ಮಮ್ಮ ವೆಯ್ಟ್ ಮಾಡ್ತಿದ್ರು. ಆ್ಯಂಡ್ ನೋಡ್ತಿದ್ದೀರಲ್ಲ, ಇದೆಲ್ಲ ಬ್ರೈಡ್ ಸೆಕ್ಷನ್ನು. ಇದರಲ್ಲೂ ಒಂದಷ್ಟು ಸ್ಯಾರೀಸ್ ಇಷ್ಟ ಆಯಿತು ನನಗೆ, ಬಟ್ ಪ್ರೈಸ್ ನನಗೆ ಸ್ವಲ್ಪ ಜಾಸ್ತಿ ಅನ್ನಿಸ್ತು. ಬಟ್ ಬ್ರೈಡ್ ಇದ್ದವ್ರಿಗೆ ಓಕೆ, ಸೆಲೆಕ್ಟ್ ಮಾಡ್ಕೋಬೋದು ನೀವು ಇಲ್ಲಿ ಬಂದು. ಬಟ್ ನನ್ನ ಮದುವೆ ಆಗೋಗಿದೆ ಅಲ್ಲ, ನನಗೀಗ ಜಸ್ಟ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಿತ್ತು ಆ್ಯಂಡ್ ಸೀಮಂತಕ್ಕೆ ಬೇಕಿತ್ತು. ಆ್ಯಂಡ್ ಸೀಮಂತನು ಯಾರ್ದು ಏನು ಅಂತ ನಾನು ಲಾಸ್ಟಲ್ಲಿ ಹೇಳ್ತೀನಿ. ಅದ್ರ ಮಧ್ಯೆ ಬೇಡ ಅಂದರು ಪಾಪ ಪ್ರೀತಿಯಿಂದ ಟೀ ತಂದ್ಕೊಟ್ಟಿದ್ರು, ಕುಡಿತಾ ಇದ್ದೆ. ನನ್ನ ತಮ್ಮ ಅದಕ್ಕೂ ಏನೋ ಒಂದು ಕೌಂಟರ್ ಕೊಟ್ಟು ಕಾಲೆಳಿತಾ ಇದ್ದ. ನಮ್ಮಮ್ಮನಿಗೆ ಈ ಸ್ಯಾರಿ ಫೈನಲ್ ಮಾಡಿದ್ವಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನಮ್ಮಮ್ಮನಿಗೆ ಈ ಕಲರು. ಆ್ಯಂಡ್ ಅವ್ರಿಗೂ ತುಂಬ ಇಷ್ಟ ಆಗಿತ್ತು, ಕಾಯ್ತಾ ಇದ್ರು ನನಗೆ ತೋರ್ಸೋದಕ್ಕೆ.
ಅದು ನೋಡು, ನಿಂಗೆ ಯಾವ್ದು ಇಷ್ಟ ಆದ್ರೆ ಅದು ತಗೋ.
ಇನ್ನೊಂದು ಸ್ಯಾರಿ ಆಪ್ಷನ್ಗೆ ಅಂತ ಎತ್ತಿಟ್ಟಿದ್ವಿ, ಅದು ತಗೊಳ್ಳ ಇದು ತಗೊಳ್ಳ ಅಂತ ಕೇಳ್ತಾ ಇದ್ರು.
ಅದೇ ಚೆನ್ನಾಗಿ ಕಾಣ್ತಿತ್ತಲ್ವಾ ಕಲರು? ಕಲರ್ ಇದೇ ಚೆನ್ನಾಗಿ ಕಾಣ್ತಿತ್ತು ಅದು.
ಫೈನಲಿ ಯಾರಿಗೆ ಯಾವ ಕಲರ್ ಬೇಕು ಅಂತ ಸ್ಯಾರಿ ಸೆಲೆಕ್ಷನ್ ಆಯಿತು. ಬಿಲ್ಲಿಂಗ್ ಮಾಡಿಸೋದಕ್ಕೆ ಅಂತ ನಿಂತ್ಕೊಂಡಿದ್ವಿ. ಆ್ಯಂಡ್ ಇಲ್ಲಿ ನಾನು ನಿಮಗೆ ತೋರಿಸ್ತೀನಿ ಎಷ್ಟು ಸೀರೆ ತೊಗೊಂಡ್ವಿ ಆ್ಯಂಡ್ ಯಾವ್ಯಾವ ಕಲರ್ ಅನ್ನೋದು ನಿಮ್ಗೆ ಆಲ್ಮೋಸ್ಟ್ ಅದ್ರಲ್ಲಿ ಗೊತ್ತಾಗುತ್ತೆ ಅನ್ಕೋತೀನಿ. ಟೋಟಲ್ ನಾವು ಐದು ಸೀರೆನ ತೊಗೊಂಡ್ವಿ.
ಆಂಟಿ ಕೊಡಿಸ್ತಿದ್ದೀರಲ್ಲ ನೀವು ನಮಗೆ.
ಗಿಫ್ಟ್.
ವರಮಹಾಲಕ್ಷ್ಮಿ ಹಬ್ಬಕ್ಕೆ ಗಿಫ್ಟ್ ಆಂಟಿಯಿಂದ.
ಆ್ಯಂಡ್ ಅಮ್ಮಂಗೊಂದು, ನನಗೊಂದು, ಆಮೇಲೆ ರೇಖಾ ಆಂಟಿಗೆ ಎರಡು ಸ್ಯಾರಿ ತೊಗೊಂಡ್ವಿ. ಇಲ್ಲಿ ನೋಡ್ತಿರ್ಬೋದು ನೀವು, ಎಷ್ಟು ಬಿಲ್ ಆಗಿದೆ ಅನ್ನೋದು ನೀವು ಅಲ್ಲೇ ಕ್ಯಾಲ್ಕುಲೇಟ್ ಮಾಡ್ಬೋದು ಆ ಅಮೌಂಟ್ನ ನೋಡಿನೇ. ಆ್ಯಂಡ್ ಇವರು ರೂಪಾ ಮ್ಯಾಮ್ ಅಂತ ಹೇಳಿ ಆ ಬ್ರ್ಯಾಂಚ್ನ ಓನರ್ ವೈಫ್ ಇವರು. ತುಂಬ ಪ್ರೀತಿ ತೋರಿಸಿದ್ರು, ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಆ್ಯಂಡ್ ಇಲ್ಲಿ ನೀವು ನಮ್ಮ ಶಾಪಿಗೆ ಬಂದಿರೋದು ತುಂಬ ಖುಷಿ ಆಗ್ತಿದೆ, ನಮ್ಮ ಕಡೆಯಿಂದ ಒಂದು ನೀವು ಪುಟ್ಟ ಸನ್ಮಾನ ತಗೋಬೇಕು ಅಂತೇಳಿ ಕೇಳ್ತಾಯಿದ್ರು. ಆ್ಯಂಡ್ ನನಗೆ ಸ್ವಲ್ಪ ಮುಜುಗರ ಆಯಿತು, because ನಾನು ಹೋಗಿದ್ದಿದ್ದು ನನ್ನ ಪರ್ಸ್ನಲ್ ಶಾಪಿಂಗಿಗೆ ಅಂತ ಹೇಳಿ ತುಂಬ ಪ್ರೀತಿಯಿಂದ ಒಂದು ಸನ್ಮಾನನ ಇಟ್ಕೊಂಡ್ರು. ನನಗಂತೂ ತುಂಬ ಖುಷಿ ಆಗೋಯ್ತು, because ನಾನು ದೇವರಿಗೆ ಎಷ್ಟು thanks ಹೇಳಿದ್ರು ಸಾಕಾಗೋದಿಲ್ಲ. ನಾನೊಂದು ಆರ್ಟಿಸ್ಟಾಗಿ ಇದಕ್ಕಿಂತ ಬೇರೆ ನನಗೇನು ಬೇಕಾಗಿಲ್ಲ, ನಿಮ್ಗಳ ಪ್ರೀತಿ ನನಗೆ ಸಿಕ್ಕಿದ್ರೆ ಸಾಕು. ಆ್ಯಂಡ್ ಅದು ಸಿಕ್ಕಿದೆ, ಅದು ನನ್ನ ಲೈಫ್ ಟೈಮ್ ಫುಲ್ಲು ಆ ಪ್ರೀತಿನ ಕ್ಯಾರಿ ಮಾಡ್ಕೊಂಡು ಹೋಗ್ಬೇಕು ಅಂತ ಆಸೆ ಪಡ್ತೀನಿ. ಆ್ಯಂಡ್ ಅಲ್ಲಿದ್ದಂತಹ ಸ್ಟಾಫ್ ಎಲ್ಲರೂ ತುಂಬ ಪ್ರೀತಿ ತೋರಿಸಿದ್ರು, ನಿಮ್ಮ ಸೀರಿಯಲ್ಸ್ ನೋಡ್ತೀವಿ, ತುಂಬ ಇಷ್ಟ ಆಗುತ್ತೆ ಅಂತೆಲ್ಲ ಹೇಳ್ತಾಯಿದ್ರು. ಆ್ಯಂಡ್ ಎಲ್ಲೇ ಹೋದರೂ ಅಷ್ಟೇ, ಈಗಂತೂ ನನ್ನ ಮೂರು ಸೀರಿಯಲಿಂದನೂ ಕಂಡುಹಿಡಿತಿದ್ದೀರಾ ಆ್ಯಂಡ್ ಮಾತಾಡಿಸ್ತಿದ್ದೀರಾ, ನೀವೆಲ್ಲರೂ ತುಂಬ ಪ್ರೀತಿ ಕೊಟ್ಟಿದ್ದೀರಾ. Thank you so much. ನಿಮ್ಮ ಈ ಪ್ರೀತಿ ಸಪೋರ್ಟ್ಗೆ ನಾನು ಯಾವತ್ತೂ ಚಿರಋಣಿ. ನನಗಂತೂ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ, because ನಾನು ಆಚೆ ಹೋದರೆ ನನ್ನನ್ನು ಜನ ಗುರುತಿಸ್ಬೇಕು ಅನ್ನೋದು ತುಂಬ ವರ್ಷಗಳ ಕನಸು ನನಗೆ. ಅವತ್ತು ಕಂಡಂಥ ಕನಸು ಈಗ ನನಗೆ ನಿಜ ಆಗ್ತಾ ಇದೆ.
ನಮ್ಮ ಅಂಗಡಿ ಬಗ್ಗೆ ಮಾತಾಡಿ. ಖಂಡಿತ ಮಾತಾಡ್ತೀನಿ.
ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಗಂಗಾ, ಹಾಗೆ ಜೀ ಕನ್ನಡದಲ್ಲಿ ಬರ್ತಿರೋ ಶ್ರಾವಣಿ ಸುಬ್ರಹ್ಮಣ್ಯ ಧನಲಕ್ಷ್ಮಿ ಮಾತಾಡ್ತಿದ್ದೀನಿ. ಇವತ್ ನಾನು ತುಮಕೂರು ಜಿಲ್ಲೆಯ ಕಲ್ಲೂರಲ್ಲಿ ಇರುವಂತಹ ಕೆ ವಿ ಚಂದ್ರಯ್ಯ ರೇಷ್ಮೆ ಮಹಲಲ್ಲಿ ಇದ್ದೀನಿ. ಇವರ ಬ್ರಾಂಚ್ ಕಲ್ಲೂರಲ್ಲಿ ಹಾಗೆ ದೊಡ್ಡಬಳ್ಳಾಪುರಲ್ಲಿ ಕೂಡ ಇದೆ. ಆ, ತುಂಬಾ ಒಳ್ಳೊಳ್ಳೆ ಸೀರೆ ಕಲೆಕ್ಷನ್ಸ್ ನಿಮಗೆ ಸಿಗುತ್ತೆ. ನಾನು ಕೂಡ ಇಷ್ಟು ಸೀರೆಗಳನ್ನ ತಗೊಂಡಿದ್ದೀನಿ. ನೀವು ಬನ್ನಿ, ಆ ಮದ್ವೆಗಾಗಿರ್ಬೋದು ಅಥವಾ ಯಾವುದೇ ಒಂದು ಫಂಕ್ಷನ್ಗಾಗಿರ್ಬೋದು, ಎಲ್ಲ ತರಹದ ಮೆಟೀರಿಯಲ್ಗಳು ಇಲ್ಲಿ ನಿಮಗೆ ಸಿಗುತ್ತೆ. ಅಂಡ್ ಸ್ಟಾಫ್ ಮೇಡಮ್ ಇಲ್ಲಿ, ಮ್ಯಾಮ್ ಇಲ್ಲಿ ತುಂಬಾ ಫ್ರೆಂಡ್ಲಿ ಆಗಿದ್ದಾರೆ. ಅಂಡ್ ತುಂಬಾ ಪೇಶನ್ಸ್ ಇಂದ ನಾವ್ ಎಷ್ಟೊತ್ತು ಸೀರೆಗಳನ್ನ ನಮ್ಗೆ ಆ ಡಿಸೈನ್ ಬೇಕು, ಈ ಕಲರ್ ಅಲ್ಲಿ ತೋರಿಸಿದ್ರು ತುಂಬಾ ಪೇಶನ್ಸ್ ಇಂದ ನಮ್ಗೆ ಸಪೋರ್ಟ್ ಮಾಡ್ತಾರೆ. ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ, ಬನ್ನಿ ವಿಸಿಟ್ ಮಾಡಿ. ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಗೆ ಸೀಮಂತಾಗೆ ಮದ್ವೆಗೆ ಆ, ಎಲ್ಲಾ ಸೇರಿ ತಗೊಂಡಿದ್ದೀನಿ ನಾನು. ವಿಸಿಟ್ ಮಾಡಿ, ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಆಗುವಂತ ಕಲೆಕ್ಷನ್ಸ್ ಇಲ್ಲಿ ಖಂಡಿತ ಸಿಗುತ್ತೆ. ಆ, ರೂಪಾ ಮ್ಯಾಮ್ ಮ್ಯಾಮ್ ಬನ್ನಿ.
ಸೊ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇಷ್ಟೆಲ್ಲ ನನಗೆ ಅವರು ಪ್ರೀತಿ ವಿಶ್ವಾಸ ತೋರಿಸ್ತಾರೆ ಅಂತ. ಎಲ್ಲಾ ಸ್ಟಾಫ್ಗೂ ಮತ್ತೊಮ್ಮೆ thank you, thank you so much. Visit ಮಾಡಿ, ಖಂಡಿತ ನಿಮ್ಗೆ ಇಷ್ಟ ಆಗುವಂತ ಎಲ್ಲಾ ಕಲೆಕ್ಷನ್ಸ್ ಸಿಗುತ್ತೆ. ಅಂಡ್ ಬ್ರೈಡ್ ಅವ್ರಿಗಂತೂ ತುಂಬಾ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ. ಮಸ್ಟ್ ಆಗಿ ನೀವು ವಿಸಿಟ್ ಮಾಡಿ. Thank you.
And ಊಟಕ್ಕೆ ಅಂತ ಹೇಳ್ಬಿಟ್ಟು ಹೋಟೆಲ್ ವಿಲಾಸಿಗೆ ಹೋದ್ವಿ. ಅದು ತುಮಕೂರು ಎಂ ಜಿ ರೋಡಲ್ಲಿದೆ. ಆ್ಯಂಡ್ ಕಲ್ಲೂರಲ್ಲಿ ಇನ್ನೊಂದಷ್ಟು ಶಾಪ್ ಮಾಡಿದ್ವಿ, ಅದನ್ನ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಫೋನ್ನ ನಾನು ಕಾರಲ್ಲೇ ಬಿಟ್ಬಿಟ್ಟು ಹೋಗಿದ್ದೆ, ಹಾಗಾಗಿ ತುಂಬ ಲೇಟಾಗಿ ಹೋಗಿತ್ತು. Because ನಾವು ಕಲ್ಲೂರಿಗೆ ರೀಚ್ ಆದಾಗಲೇ ಮೂರುವರೆ ಸಂ ನಾಲ್ಕು ಗಂಟೆ ಆಗಿತ್ತು, ಸಂಜೆ ಟೈಮ್ ಆಗಿಬಿಟ್ಟಿತ್ತು. ಹಾಗಾಗಿ ನಾವು ಅಲ್ಲಿಂದ ರಿಟರ್ನ್ ಬರೋದಕ್ಕೆ ತುಂಬ ಲೇಟ್ ಆಗಿಬಿಟ್ಟಿತ್ತು. ಆ್ಯಂಡ್ ಊಟ ಮಾಡಿಕೊಂಡು ಹೊರಡೋಣ ಅಂತ ಡಿಸೈಡ್ ಮಾಡಿ ಇಲ್ಲಿ ಬಂದ್ವಿ ನಾವು. ಅವ್ರಿಗೆ ಏನು ಬೇಕೋ ಆರ್ಡ್ರ್ ಮಾಡ್ತಾಯಿದ್ರು, ನಾನು ಫುಲ್ಲು ವಿಡಿಯೋ ಕ್ಯಾಪ್ಚರ್ ಮಾಡೋದ್ರಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೆ. ಹೋಟೆಲ್ ವಿಲಾಸಿಗೆ ನಾನು ಲಾಸ್ಟ್ ಟೈಮ್ ವಿಸಿಟ್ ಮಾಡಿದ್ದು ಯಾವಾಗ ಅಂದರೆ ಇಂಜಿನಿಯರಿಂಗ್ ಫೈನಲ್ ಇಯರಲ್ಲಿ. ನಮ್ಮದೊಂದು ಗ್ಯಾಂಗ್ ಇತ್ತು, ನಾವು ಹುಡುಗರು ಹುಡುಗಿರೆಲ್ಲ ಬಂದು ಇಲ್ಲಿ ಮಧ್ಯಾಹ್ನ ಲಂಚ್ ಮಾಡ್ಕೊಂಡು ಹೋಗಿದ್ದಿದ್ದು. ಅದಾದಮೇಲೆ ಮತ್ತೆ ನಾನು ಬಂದಿದ್ದೆ ಇವಾಗ ನಾನು. ಆ್ಯಂಡ್ ನನ್ನ ತಮ್ಮ ಯಾಕೆ ಅಂತ ಗೊತ್ತಿಲ್ಲ, ವಿಡಿಯೋ ಮಾಡ್ಲಿಕ್ಕೆ ಫೋನ್ ತೆಗೆದ್ರೆ ಸಾಕು ಮುಖ ಮುಚ್ಕೊಳ್ಳೋನು.
ಗಂಡ್ಮಗು ಗಂಡ್ಮಗು ನಾಚಿಕೆ ಪಡ್ಕೋತಾ ಇದೆ ಗಂಡ್ಮಗು.
ನಾನು ಅದಕ್ಕೆ ಗಂಡ್ಮಗು ಗಂಡ್ಮಗು ಅಂತ ಕಿಂಡಲ್ ಮಾಡ್ತಾ ಇದ್ದೆ. ಆ್ಯಂಡ್ ಫೈನಲಿ ನಮ್ಮ ಡಿನ್ನರ್ ಬಂತು. ಗೋಬಿ ಮಂಚೂರಿ ಆ್ಯಂಡ್ ರೋಟಿ, ಆಮೇಲೆ ಪನ್ನೀರ್ ಐಟಮು ಎಲ್ಲ ಬುಕ್ ಮಾಡಿದ್ವಿ. ಚೆನ್ನಾಗಿತ್ತು ಊಟ. ಆ್ಯಂಡ್ ಅದಕ್ಕೆ ಅಷ್ಟು ಜನ ಬಂದಿರೋದು ಕೂಡ ಅಲ್ಲಿ. ಊಟ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ನೋಡ್ತಿದ್ದೀರಾ ಅಲ್ವಾ ಎಷ್ಟು ಬ್ಯಾಗ್ಸ್ ಇದೆ ಅಂತ. ಸೊ ಎಲ್ಲರಿಂದ ಸೇರಿಸಿ ಅಷ್ಟು ಶಾಪಿಂಗ್ ಆಯಿತು. ಆ್ಯಂಡ್ ಒಳಗೋಗಿ ಯಾರ್ಯಾರ್ದು ಸ್ಯಾರೀಸ್ ಎಲ್ಲ ಯಾವ್ಯಾವ ಬ್ಯಾಗಲ್ಲಿದೆ ಅಂತ ಹೇಳಿ ನೋಡಿಕೊಂಡು ತಗೊಂಡು ಅಲ್ಲಿಂದ ಹೊರಟ್ವಿ ನಾವು. ಆ್ಯಂಡ್ ವಾವ್, ಚೆನ್ನಾಗಿತ್ತು ನನಗೆ ಫ್ಯಾಮಿಲಿ ಜೊತೆ. ಆ್ಯಂಡ್ ಮಗ್ಗಾಗೆ ನಾನು ಫಸ್ಟ್ ಟೈಮ್ ಹೋಗಿದ್ದು, ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಇಷ್ಟು ಬ್ಯಾಗ್ಸ್ ಆಯಿತು ಶಾಪಿಂಗ್ ಮುಗಿಸಿದ್ದು. ಫೈನಲಿ ನಾನು ಮನೆಗೆ ರೀಚ್ ಆದಾಗ ಮಧ್ಯರಾತ್ರಿ ಒಂದು ಗಂಟೆ ಆಗಿತ್ತು. ಮಾರ್ನಿಂಗ್ ನಾನು ನೈನ್ ತರ್ಟಿಗೆ ಮನೆಯಿಂದ ಹೊರಟಿದ್ದು, ಇಷ್ಟೊತ್ತಿಗೆ ಬಂದೆ. ಪಾಪ ಸಂದೀಪ್ ನಿದ್ದೆ ಮಾಡಿದೆ, ನನಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರು. ಆ್ಯಂಡ್ ಬೈದ್ರು ಕೂಡ, ಮಾರ್ನಿಂಗ್ ಹೋಗಿ ಇವಾಗ ಬಂದಿದ್ಯಾ ಅಂತ. ಆ್ಯಂಡ್ ಸೀಮಂತ ಇದ್ದಿದ್ದು ಸಂದೀಪ್ ಎರಡನೇ ಅಕ್ಕನಿಗೆ ಪ್ಲಸ್ ನನ್ನ ಮಾಮನ ಹೆಂಡ್ತಿಗೆ. ಮಾಮನ ಹೆಂಡತಿ ಸೀರೆ ಬಂದು ಅಮ್ಮನ ಹತ್ರನೇ ಕಳಿಸ್ಕೊಟ್ಟೆ, ತೊಗೊಂಡು ಹೋಗಿ ಅಂತ ಹೇಳಿ. ಆ್ಯಂಡ್ ಸಂದೀಪ್ ಅಕ್ಕನಿಗೆ ಬಂದು ಬ್ಲೂ ಮತ್ತು ಪಿಂಕ್ ಕಾಂಬಿನೇಷನ್ ತೊಗೊಂಡೆ. ಆ್ಯಂಡ್ ನಾನು ಆ ಮೆರೂನ್ ಕಲರ್ ಸ್ಯಾರಿ ತೊಗೊಂಡೆ, ಅತ್ತೆಗೆ ಗ್ರೀನು, ದೊಡ್ಡತ್ತಿಗೆಗೆ ಆರೆಂಜ್ ಕಲರು. ಫೈನಲಿ ಎಲ್ರಿಗೂ ಇಷ್ಟ ಆಗೋ ಥರ ಯಾವ ಕಲರ್ಸ್ ಬೇಕಿತ್ತು ಅದೇ ಕಲರ್ ಸ್ಯಾರೀಸ್ ಸಿಕ್ತು ನಮಗೆಲ್ಲ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಆ್ಯಂಡ್ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.